Hello guys, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಒಂದು ಹಾರರ್ ವಿಡಿಯೋದಲ್ಲಿ ನಾವು ಹೇಗೆ ಒಂದು ಘೋಸ್ಟ್ ಅಂದ್ರೆ ದೆವ್ವ ಇಂಜಿನಿಯರಿಂಗ್ ನ ಕ್ಲಿಯರ್ ಮಾಡಿಸುತ್ತದೆ ಅನ್ನೋದನ್ನ ನೋಡಲಿದ್ದೀವಿ. ಅಂಡ್ ಗೈಸ್, ನಿಮ್ಮ ಹತ್ರನೂ ಯಾವ್ದಾದ್ರು ಇಂತಹ ಹಾರರ್ ಸ್ಟೋರಿಗಳು ಆರ್ ಎಕ್ಸ್ಪೀರಿಯನ್ಸ್ಗಳು ನಿಮ್ಮ ಜೀವನದಲ್ಲಿ ಆಗಿದ್ರೆ ನನಗೆ ಈ ಇಮೇಲ್ ಐಡಿಗೆ ಆರ್ ಈ ಒಂದೇನು ಹೊಸ ಇನ್ಸ್ಟಾಗ್ರಾಮ್ ಐಡಿಯನ್ನ ಕ್ರಿಯೇಟ್ ಮಾಡಿದ್ದೀನಲ್ಲ ಗೈಸ್, ಅದಕ್ಕೆ ನೀವು ಸೆಂಡ್ ಮಾಡಿ. ಅಂಡ್ ಆ ಸ್ಟೋರಿಗಳನ್ನ ನಾನು ಈ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಗೈಸ್, ಯಾವುದೇ ತರ ಲೇಟ್ ಮಾಡದೆ ನಾವು ಡೈರೆಕ್ಟ್ ಸ್ಟೋರಿಗೆ ಜಂಪ್ ಇನ್ ಆಗೋಣ. ಇವತ್ತಿನ ಸ್ಟೋರಿಯ ಮೇನ್ ಕ್ಯಾರೆಕ್ಟರ್ ಸಮರ್ಥ್. ಸಮರ್ಥ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಈ ಘಟನೆ ಏನಿದೆಯಲ್ಲ ಗೈಸ್, ಈ ಘಟನೆ ನಡೆದಿರೋದು 2000ನೇ ಇಸ್ವಿಯಲ್ಲಿ. ಸೊ ಆ ಒಂದು ಟೈಮ್ನಲ್ಲಿ Samarth SSLC student ಆಗಿರ್ತಾರೆ. ಅಂದಿನ ದಿನಮಾನಗಳಲ್ಲಿ ಸಮರ್ಥ್ ಅಂಡ್ ಇನ್ನು 4 ಜನ ಸೇರಿಸಿ ಹೀಗೆ 5 ಜನರದು ಒಂದು ಗ್ಯಾಂಗ್ ಇರುತ್ತೆ. ಇವ್ರೇನಂದ್ರೆ ಲಾಸ್ಟ್ ಬೆಂಚರ್ಸ್ ಅಂದ್ರೆ ಬ್ಯಾಕ್ ಬೆಂಚರ್ಸ್ ಗೈಸ್. ಓಡಾಳ್ ಹುಡುಗರು ಇರ್ತಾರೆ ಇವರು. ಲಾಸ್ಟ್ ಬೆಂಚ್ ನಲ್ಲಿ ಕುಂದ್ರೋದು ಅಂಡ್ ಎಲ್ಲರಿಗೂ ಕಾಡ್ಸೋದು ನಿಮಗೂ ಗೊತ್ತೇ ಇದೆ ಗೈಸ್, ಓಡಾಳ್ ಹುಡುಗರು ಅಂದ್ರೆ ಹೇಗಿರ್ತಾರೆ ಅಂತ. ಒಂದಿಲ್ಲ ಒಂದ್ ಟೈಮ್ ನಲ್ಲಿ ನೀವು ಆ ಒಂದ್ ಏಜ್ ನ ಪಾಸ್ ಮಾಡ್ಕೊಂಡ್ ಬಂದಿರ್ತೀರಿ ಅಂಡ್ ನೀವು ಆ ಒಂದ್ ಕ್ಲಾಸ್ ನಲ್ಲಿ ಬ್ಯಾಕ್ ಬೆಂಚರ್ ಆಗಿ ಕೂತ್ಕೊಂಡು ಎಷ್ಟೆಲ್ಲ ಕಿಟ್ಲೆಗಳನ್ನ ಮಾಡಿರ್ತೀರಿ. ಆ ಒಂದ್ ದಿನಗಳು ಹೇಗಿದ್ವಲ್ಲ, ನಾವು ಎಷ್ಟ್ ಕಾಡಿಸ್ತಾ ಇದ್ವಿ. ಟೀಚರ್ಸ್ ಬಂದ್ರೆ ಅವರಿಗೆ ಒಂಥರ ಕಿಟ್ಲೆ ಮಾಡೋದು, ಅವರು ಪಾಠಗಳನ್ನು ಹೇಳೋಕ್ ಸ್ಟಾರ್ಟ್ ಮಾಡಿದ್ರೆ ಹಿಂದಿನಿಂದ ಅವ್ರಿಗೆ ಕಾಡ್ಸೋದು, ಈ ತರ ಎಲ್ಲ ಮಾಡ್ತಾ ಇದ್ವಿ ನಾವು. ಮತ್ತೆ ಇನ್ನೊಂದ್ ಕೆಲವೊಂಥರ ಡೈರಿಂಗ್ಸ್ ಎಲ್ಲ ಮಾಡ್ತಾ ಇದ್ವಿ. ಅದ್ ಮಾಡಿದ್ರೆ ಹೀಗಾಗುತ್ತೆ, ಇದ್ ಮಾಡಿದ್ರೆ ಹೀಗಾಗುತ್ತೆ ಅಂತ ಎಲ್ಲದಕ್ಕೂ ಚಾಲೆಂಜಸ್ ನ ಹಾಕ್ತಾ ಇದ್ವಿ. ಅಂತ ಒಂದ್ ದಿನಮಾನಗಳನ್ನ ನೆನ್ಸ್ಕೊಳ್ಳಿ ಗಾಯ್ಸ್, ನೀವು ಯಾವ ತರ ನಿಮ್ ಸ್ಕೂಲ್ ಲೈಫ್ ನಲ್ಲಿ ಚಾಲೆಂಜಸ್ ಗಳನ್ನ ಮಾಡಿದ್ದೀರಿ ಅಂಡ್ ಯಾವ ತರ ನೀವು ಜನರಿಗೆ ಕಾಡಿಸ್ತಾ ಇದ್ರಿ ಆರ್ ಹೆಲ್ಪ್ ಸಹ ಮಾಡ್ತಾ ಇದ್ರಿ ಅಂತ. ಸೊ ಅಂತಹದೇ ಒಂದು ಸಿಚುವೇಶನ್ ನಲ್ಲಿ ಇವರು ಇರ್ತಾರೆ ಗಾಯ್ಸ್. ಇವರು ಅದೇ ತರ ಏನಂದ್ರೆ ಡೈರಿಂಗ್ ಅಂಡ್ ಚಾಲೆಂಜ್ ಗಳನ್ನ ಹಾಕ್ತಿರ್ತಾರೆ ಜನರಿಗೆ. ಸೊ ಒಂದಿನ ಏನಾಗುತ್ತೆ ಅಂದ್ರೆ ಇವರು 5 ಜನ ಫ್ರೆಂಡ್ಸ್ ಸೇರಿ ಒಂದು ಚಾಲೆಂಜ್ ನ ಹಾಕ್ತಾರೆ. ಏನು ಆ ಚಾಲೆಂಜ್ ಅಂದ್ರೆ ಗಾಯ್ಸ್, ಇವ್ರು ಇರೋ ಒಂದು ಏರಿಯಾದ ಆಸ್ಪಾಸ್ ನಲ್ಲಿ ಒಂದು ಹಾಂಟೆಡ್ ಬಿಲ್ಡಿಂಗ್ ಇರುತ್ತೆ ಗಾಯ್ಸ್. ಅಂದ್ರೆ ಅದು ಟೋಟಲಿ ಹಾರರ್ ಇರುತ್ತೆ ಗಾಯ್ಸ್. ಆ ಒಂದು ಬಿಲ್ಡಿಂಗ್ ಎಕ್ಸಾಕ್ಟ್ ನಿಮಗೆ ಹೇಳ್ಬೇಕಂದ್ರೆ ಗಾಯ್ಸ್, ಅಲ್ಲಿ ಒಂದ್ ಮನುಷ್ಯನು ಆ ಬಿಲ್ಡಿಂಗ್ ಹತ್ರ ಹೋಗ್ತಾ ಇರೋದಿಲ್ಲ. ಅದು ಹಾಗೆ ಹಾಳು ಬಿದ್ದಿರುತ್ತೆ, ಏನ್ಸಿಯಂಟ್ ಬಿಲ್ಡಿಂಗ್ ಇರುತ್ತೆ. ಯಾರು ಅದನ್ನ ಕಬ್ಜಾ ಸಹ ಮಾಡ್ತಾ ಇರೋದಿಲ್ಲ. ಯಾರಾದ್ರೂ ಅದನ್ನ ಕಬ್ಜಾ ಮಾಡೋಕ್ ಹೋದ್ರು ಏನಾಗ್ತಾ ಇರುತ್ತೆ ಅಂದ್ರೆ ಅವರು ಏನೋ ಆಕ್ಸಿಡೆಂಟ್ ಆಗಿ ಸಾಯೋದು ಆರ್ ಏನೋ ಆಗಿ ಸಾಯ್ತಾ ಇರ್ತಾರೆ ಗಾಯ್ಸ್. ಇನ್ಸಿಡೆಂಟ್ಗಳು ಬಹಳ ಖರಾಬ್ ಆಗ್ತಾ ಇರುತ್ತೆ. ಅಂಡ್ ರಾತ್ರಿ ಯಾರಾದ್ರೂ ಆ ಒಂದು ರೋಡ್ ನಿಂದ ಪಾಸ್ ಆಗೋಕ್ ಹೋದ್ರು ಅಲ್ಲಿ ಯಾರೋ ಅಳೋ ಸೌಂಡ್ ಬರೋದು ಅಥವಾ ಚೀರೋ ಸೌಂಡ್ ಬರೋದು ಅಂಡ್ ಹಿಂದೆ ಬೆನ್ನ ಹತ್ತಿ ಬಂದಂಗ ಆಗೋದೆಲ್ಲ ಆಗ್ತಾ ಇರುತ್ತೆ.
ಸೊ ಹಾಗಾಗಿ ಈ ಒಂದು ಲೊಕೇಶನ್ ಹಾಂಟೆಡ್ ಘೋಸ್ಟ್ ವಿಲಾ ಅಂತ ಫುಲ್ ಫೇಮಸ್ ಆಗಿದೆ ಅನ್ನೋದು ಜನ ಮಾತಾಡ್ಕೊಳ್ಳೋದು ಸಮರ್ಥ್ ಕಿವಿಗೆ ಬೀಳುತ್ತೆ. ಇದನ್ನ ಕೇಳಿಸಿಕೊಂಡ ಇವನು ಫುಲ್ ಎಕ್ಸೈಟ್ಮೆಂಟ್ ನಲ್ಲಿ ತನ್ನ ಉಡಾಳ್ ಗ್ಯಾಂಗ್ ಹತ್ರ ಬಂದು ಆ ಒಂದು ಬ್ಯಾಕ್ ಬೆಂಚರ್ ಸ್ಟೂಡೆಂಟ್ಸ್ ನ ಗ್ಯಾಂಗ್ ಲೀಡರ್ ಸಹ ಇವನೇ ಆಗಿರೋದ್ರಿಂದ ಆ ಒಂದು ಹಾಂಟೆಡ್ ಲೊಕೇಶನ್ ಬಗ್ಗೆ ಹೇಳಿ ಚಾಲೆಂಜ್ ಹಾಕ್ತಾನೆ. ಹೀಗೆ ಹೀಗೆ ನಾಳೆ ರಾತ್ರಿ ನಾವೆಲ್ಲರೂ ಘೋಸ್ಟ್ ವಿಲಾಗೆ ಹೋಗ್ತಾ ಇದ್ದೀವಿ ಅಂಡ್ ಆ ಒಂದು ಘೋಸ್ಟ್ ಬಂಗ್ಲೆಯಲ್ಲಿ ಯಾರು ಲಾಸ್ಟ್ ವರೆಗೆ ನಿಲ್ತಾರೆ, ಯಾರಿಗೆ ಎಷ್ಟು ಡೇರಿಂಗ್ ಇದೆ, ಯಾರು ಎಷ್ಟು ಸ್ಟ್ರಾಂಗ್ ಅಂತ ಚೆಕ್ ಮಾಡೋದು, ಪ್ಲಸ್ ಯಾರು ಲಾಸ್ಟ್ ನಲ್ಲಿ ಹೆದರದೆ ಆ ಒಂದು ಬಂಗ್ಲೆಯಿಂದ ಹೊರಗೆ ಬರ್ತಾರೋ ಅವರಿಗೆ ನಮ್ಮ ಮುಂದಿನ ಗ್ಯಾಂಗ್ ನ ಲೀಡರ್ ಮಾಡೋದು ಅಂತ ಎಲ್ಲರೂ ಫಿಕ್ಸ್ ಆಗ್ತಾರೆ. ಸೊ ಅದೇ ತರ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಗೈಸ್, ಒಂದು ದಿನ ನೈಟ್ ಡೇಟ್ ನ ಫಿಕ್ಸ್ ಮಾಡಿರ್ತಾರೆ, ಹೀಗೆ 9 ಗಂಟೆಗೆ ಹೋಗೋದಂತ. ಸೊ ಇವಾಗ ಅಲ್ಲಿ 9 ಗಂಟೆಗೆ ಇವರು ಹೋಗ್ತಾರೆ ಗೈಸ್. ಎಂಟ್ರೆನ್ಸ್ ಹೋಗ್ತಾರೆ. ಒಂಥರ ಏರಿಯಾದಲ್ಲೆಲ್ಲ ಕಸ ಎಲ್ಲ ಬಿದ್ದಿರುತ್ತೆ, ಹಾಳು ಬಿದ್ದಿರೋ ಬಂಗ್ಲೆ ಗೈಸ್ ಅದು. ಸೊ ಇವ್ರು ನೋಡಿದ ತಕ್ಷಣ ಇವರಿಗೆ ಒಂಥರ ಥ್ರಿಲ್ಲಿಂಗ್ ಅನ್ಸುತ್ತೆ, ವಾವ್ ಯಾವ ತರ ಇದೆ ಇದು ಅಂತ. ಸೊ ಇವಾಗ ಇವರು ಆ ಒಂದು ಬಿಲ್ಡಿಂಗ್ಗೆ ಎಂಟರ್ ಆಗ್ತಾರೆ. ಎಂಟರ್ ಆದ ತಕ್ಷಣ ಕೋಣೆಗಳು ಇರ್ತಾವೆ ಅಲ್ಲಿ, ಅಂಡ್ ಲಿಂಬೆ ಹಣ್ಣು ಒಕ್ಕಾಟಿರ್ತಾರೆ, ಮಂತ್ರತಂತ್ರಗಳನ್ನ ಮಾಡಿ ಏನೇನೋ ಗೊಂಬೆಗಳೆಲ್ಲ ಒಕ್ಕಾಟಿರ್ತಾರೆ ಗೈಸ್. ನೋಡೋಕ್ ಒಂಥರ ಹಾರರ್ ಇರುತ್ತೆ, ಲೈಟಿಂಗ್ಸ್ ಇಲ್ಲ, ಏನು ಇಲ್ಲ, ನಾಯಿಗಳೆಲ್ಲ ಒಂಥರ ಬೊಗಳ್ತಾ ಇರ್ತವೆ ಆಸ್ಪಾಸ್ ಏರಿಯಾದಲ್ಲಿ. ಇವ್ರು ಆ ಒಂದ್ ಸಿಚುವೇಶನ್ ಅಲ್ಲಿ ಎಂಟರ್ ಆಗಿದ್ದಾರೆ ಗೈಸ್. ಇವಾಗ ಎಂಟರ್ ಆದಾಗ ಏನಾಗುತ್ತೆ ಅಂದ್ರೆ, ಮೇನ್ ಒಂದು ಇರುತ್ತಲ್ಲ ಗೈಸ್, ಅದು ಹಾಲ್ ಟೈಪ್ ಇರುತ್ತಲ್ಲ ಎಂಟ್ರೆನ್ಸ್ ರೂಮ್, ಆ ಎಂಟ್ರೆನ್ಸ್ ರೂಮ್ ನಲ್ಲಿ ಎಲ್ಲರೂ ನಿಂತ್ಕೋತಾರೆ. ನಿಂತ್ಕೊಂಡ್ ಏನಂತಾರೆ ಅಂದ್ರೆ, ಇವಾಗ ಏನಂದ್ರೆ ನಾವು ಇದೇವಲ್ಲ 5 ಜನ ಒಂದೊಂದ್ ಕೋಣೆಗೆ ಹೋಗೋದು ಅಥವಾ ಒಂದೊಂದ್ ಫ್ಲೋರಿಗೆ ಹೋಗೋದು, ಹೋಗಿ ಚೆಕ್ ಮಾಡೋದು ಯಾರು ಲಾಸ್ಟ್ ವರೆಗೆ ನಿಂದಿರ್ತಾರೆ ಅಂಡ್ ಯಾರಿಗೆ ಎಷ್ಟು ಡೇರಿಂಗ್ ಇದೆ ಅಂತ. ಯಾರು ಫಸ್ಟ್ ಇಲ್ಲಿಂದ ಓಡ್ ಹೋಗ್ತಾರಲ್ಲ ಅವರು ಲೂಸರ್ ಅಂತ, ಯಾರು ಲಾಸ್ಟ್ ವರೆಗೆ ನಿಂದಿರ್ತಾರಲ್ಲ ಅವರು ವಿನ್ನರ್, ಅಂಡ್ ಅವರಿಗೆ ಒಂದ್ ಸರ್ಪ್ರೈಸ್ ಗಿಫ್ಟ್ ಇರುತ್ತೆ ಅಥವಾ ಟ್ರೀಟ್ ಇರುತ್ತೆ ಅಂತ ಹೀಗೆ ಫಿಕ್ಸ್ ಆಗಿರ್ತಾರೆ ಇವರು. ಆಯ್ತಂತ ಇವಾಗ ಒಬ್ಬೊಬ್ಬರು ಒಂದೊಂದು ರೂಮ್ಗೆ ಹೋಗ್ತಾರೆ. ಸಮರ್ಥ್ ಸಹ ಟಾಪ್ ಫ್ಲೋರ್ಗೆ ಹೋಗಿರ್ತಾನೆ. ಹೋಗಿರ್ಬೇಕಾದ್ರೆ ಗೈಸ್ ನಾನು ಹೇಳ್ತೀನಿ ನಿಮ್ಗೆ ಏನಂದ್ರೆ, ಎಕ್ಸಾಕ್ಟ್ ಇವ್ರು ಎಂಟರ್ ಆಗಿ ಇನ್ನೇನ್ 2 ನಿಮಿಷ ಆಗಿರುತ್ತೆ, ಆವಾಗ ಒಂದ್ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಏನಂದ್ರೆ ಬಂಗ್ಲೆಗೆ ಬಂದಿರುವ 5 ಜನ ಫ್ರೆಂಡ್ಸ್ ನಲ್ಲಿ ಒಬ್ಬ ಫ್ರೆಂಡ್ ಜೋರಾಗಿ ಕಿರ್ಚೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಸೊ ಅವಾಗ ಎಲ್ಲ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಬರ್ತಾರೆ ಗೈಸ್. ಬಂದು ಆ ರೂಮ್ ನಲ್ಲಿ ನೋಡ್ತಾರೆ. ನೋಡಿದ್ರೆ ಏನ್ ಆ ಹುಡುಗ ಚೀರ್ಕೊಂಡಿದ್ನಲ್ಲ ಅವನು ಫೇಂಟ್ ಆಗಿ ಬಿದ್ದಿರ್ತಾನೆ ಗೈಸ್. ಫೇಂಟ್ ಅನ್ನೋಕ್ ಏನಂತೀವಿ ಗೈಸ್ ನಾವು ಕನ್ನಡದಲ್ಲಿ, ಮೂರ್ಛೆ ಹೋಗಿರ್ತಾನೆ ಗೈಸ್. ಮೂರ್ಛೆ ಹೋದಾಗ ಆವಾಗ ಫ್ರೆಂಡ್ಸ್ ಅಂತಾರೆ, ಎಲ್ಲಿ ಇಲ್ಲಿ ಸಮರ್ಥ್ ಕಾಣ್ತಾನೆ ಇಲ್ವಲ್ಲ ಅಂತ. ಸಮರ್ಥ್ಗೆ ಇವರು ಕರೀತಾರೆ, ಸಮರ್ಥ್ ಬಾ ಇಲ್ಲಿ ನೋಡು, ಇಲ್ಲಿ ಇವನ್ ಕೆಳಗಡೆ ಬಿದ್ದಿದ್ದಾನೆ ಅಂತ ಅವನ ಹೆಸರು ಹೇಳ್ತಾರೆ. ಯಾರು ಅವನ್ ಕೆಳಗ್ ಬಿದ್ದಿರ್ತಾನಲ್ಲ ಗೈಸ್, ಅವನ ಹೆಸರು ಹೇಳ್ತಾರೆ. ಹೇಳಿದ ತಕ್ಷಣ ಸಮರ್ಥ್ ಆ ಕಡೆಯಿಂದ ಅಂತಾನೆ, ಮೊದ್ಲಿಗೇನು ಉತ್ತರ ಕೊಡೋದಿಲ್ಲ ಅವನು. ಆವಾಗ ಅವನು ಅಂತಾನೆ, ಇಲ್ಲ ನಾನು ಬರೋದಿಲ್ಲ, ನೀವು ಹೋಗಿ ನೀವೇನೋ ಕೀಟ್ಲೆ ಮಾಡ್ತಾ ಇದ್ದೀರಿ, ನೀವು ಮುದ್ದಾಮ್ ಕಾಡಿಸ್ತಾ ಇದ್ದೀರಿ, ನನಗೆ ಹೆದರ್ಸಕ್ ಟ್ರೈ ಮಾಡ್ತಾ ಇದ್ದೀರಿ, ನಿಮ್ಗೆ ಅಷ್ಟೇ ಹೆದರಿಕೆ ಆಗ್ತಾ ಇದ್ರೆ ನೀವು ಹೊರಗಡೆ ಹೋಗಿ ಅಂತ ಹೇಳ್ತಾನೆ ಇವನು. ನೀವು ಹೋಗಿ ಹೆದರಿ, ನಾನು ಬರೋದಿಲ್ಲ, ನಾನು ಲಾಸ್ಟ್ ವರೆಗೂ ನಿಂದಿರ್ತೀನಿ ಅಂತ ಹೇಳ್ತಾನೆ ಗಾಯ್ಸ್ ಅವನು. ಸೊ ಆಯ್ತು ಅಂತ ಇವನು ಲಾಸ್ಟ್ ವರೆಗೂ ಇರ್ತಾನೆ. ಇವರು ಹೊರಗಡೆ ಅವನನ್ನ ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದು ಆ ಹುಡುಗನಿಗೆ ಕೇಳ್ತಾರೆ ಬಿಲ್ಡಿಂಗ್ ಹೊರಗಡೆ ನಿಂತ್ಕೊಂಡು, ಏನಾಯ್ತು, ಯಾಕೆ ನೀನು ಫೇಂಟ್ ಆದೆ, ಅಂದ್ರೆ ಮೂರ್ಛೆ ಹೋದೆ ಅಂತ. ಆಗ ಆ ಯುವಕ ಅಂತಾನೆ ಗಾಯ್ಸ್, ಹೀಗೀಗೆ ನಾನು ಆ ರೂಮ್ಗೆ ಹೋದೆ, ಹೋದ ತಕ್ಷಣ ಏನಾಯ್ತಂದ್ರೆ ಎಕ್ದಮ್ ಕತ್ಲೆ ಕತ್ಲೆ ಆಯ್ತು, ಯಾರೋ ಬಂದಂಗ್ ಫೀಲಿಂಗ್ ಆಯ್ತು. ಅದನ್ನ ಹಿಂಗ್ ನೋಡಿದ್ರೆ ಅಷ್ಟರಲ್ಲಿ ಏನಾಯ್ತೋ ಗೊತ್ತಿಲ್ಲ, ನಾನು ಇವಾಗ ಹೊರಗಡೆ ಇದ್ದೀನಿ ಇಷ್ಟೇ, ತಲೆ ಮಾತ್ರ ಬಹಳ ನೋತಾ ಇದೆ ಅಂತ ಹೇಳ್ತಾನೆ ಅವನು. ಆಯ್ತು ಅಂತ ಇವರು ಸಮರ್ಥ್ಗೆ ಕರೀತಾರೆ. ಒಂದ್ ಸತಿ ಕರೀತಾರೆ, ಎರಡ್ ಸತಿ ಕರೀತಾರೆ, ಮೂರ್ ಸತಿ ಕರೀತಾರೆ ಇವರು. ಅಂಡ್ ಇವರು 10th ಹುಡುಗರಾಗಿರೋದ್ರಿಂದ ಗಾಯ್ಸ್ ಬಹಳ ಹೊತ್ತೇನ್ ನಿಂದ್ರೋದಿಲ್ಲ ಅಲ್ಲಿ, ಒಂದ್ ಅರ್ಧ ಗಂಟೆ ನಿಲ್ತಾರೆ, ಅವ್ನ್ ಬರೋವರೆಗೂ ನಿಲ್ಕೊಳ್ಳೋಣ ಅಂತ. ಹೀಗೆ ಇವಾಗ ಎಕ್ಸಾಕ್ಟ್ 9:40 ಆಗಿರುತ್ತೆ. ಆಯ್ತು ನಾವ್ ಹೋದ್ರೆ ಇಲ್ಲಿಂದ ಅಂತ ಇವರು ಯಾರಿಗೂ ಹೇಳೋದಿಲ್ಲ, ಕೇಳೋದಿಲ್ಲ, ಅವ್ರ ಪೇರೆಂಟ್ಸ್ಗೂ ಹೇಳೋದಿಲ್ಲ, ಸಮರ್ಥನ ಪೇರೆಂಟ್ಸ್ಗೂ. ಸೀದಾ ತಮ್ಮ ತಮ್ಮ ಮನೆಗೆಲ್ಲ ಹೋಗ್ಬಿಡ್ತಾರೆ ಇವರು. ಸಮರ್ಥನು ಅಲ್ಲಿಂದ ಹೋಗಿರ್ಬೇಕಂತ. ಅಂದ್ರೆ ನಾವು ನೋಡಿ ಕೆಲವೊಂದ್ ಟೈಮ್ ನಲ್ಲಿ ಹೇಳ್ದೆ ಕೇಳ್ದೆ ಓಡ್ ಹೋಗ್ಬಿಡ್ತೀವಿ ನಾವು ಕಾಡ್ಸೋಕಂತ. ಸೊ ಆ ತರ ಇವರು ಹೋಗಿರ್ತಾರೆ. ಹೋದಾಗ ಬಟ್ ಇತ್ತ ಕಡೆ ಏನಂದ್ರೆ ಸಮರ್ಥ್ ಅದೇ ಒಂದ್ ರೂಮ್ ನಲ್ಲಿ ಇರ್ತಾನೆ, ಟಾಪ್ ಫ್ಲೋರ್ ನಲ್ಲಿ ಇರ್ತಾನೆ. ಅವನು ಅಲ್ಲಿ ಹುಡ್ಕಾಡ್ತಿರ್ತಾನೆ ಗೈಸ್, ಅದು ಇದು ಎಲ್ಲ ಹುಡ್ಕಾಡ್ತಿರ್ತಾನೆ. ಹುಡುಕಾಡಿ ಹುಡುಕಾಡಿ ತಾನು ಅವನ ಮನೆಗೆ ಬಂದ್ಬಿಡ್ತಾನೆ. ಲೇಟ್ ನೈಟ್ ಬರ್ತಾನೆ ಅವನು. ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ ಮಾರನೇ ದಿನ ಅಷ್ಟರು ಸ್ಕೂಲ್ ಹೋಗ್ತಾರೆ, ಬಟ್ ಸಮರ್ಥ್ ಸ್ಕೂಲ್ಗೆ ಬಂದಿರೋದಿಲ್ಲ. ಸೊ ಇವ್ರು ಅನ್ಕೋತಾರೆ ಸಮರ್ಥ್ ಯಾಕೆ ಬಂದಿಲ್ಲ, ನೈಟು ಸಹ ಕಂಡಿಲ್ಲ ಅವನು, ಇವಾಗ್ನೂ ಬಂದಿಲ್ಲ, ಏನಾಗಿರ್ಬೋದು, ಅವನೇನಾದ್ರೂ ಹೆದರಿದಾನ, ಅವ್ರ ಏನಾದ್ರೂ ಆಗಿದೆ ಅವನ ಜೊತೆ ಅಂತ ಇವರು ಸಂಜೆ ಸ್ಕೂಲ್ ಬಿಟ್ಟ ಮೇಲೆ 5 ಗಂಟೆಗೆ ಅವನ ಮನೆಗೆ ಹೋಗ್ತಾರೆ, 5:30 ಸುಮಾರಿಗೆ. ಹೋದ ತಕ್ಷಣ ಅವ್ರ ಮದರ್ ಹೊರಗಡೆನೆ ಕೂತಿರ್ತಾರೆ. ಅವ್ರ ಮದರ್ಗೆ ಕೇಳ್ತಾರೆ, ಯಾಕಮ್ಮ ಇವತ್ತು ಸಮರ್ಥ್ ಬಂದಿಲ್ಲಲ್ಲ ಸ್ಕೂಲ್ಗೆ, ಏನಾಗಿದೆ ಸಮರ್ಥ್ಗೆ ಅಂತ ಕೇಳ್ತಾರೆ. ಕೇಳಿದಾಗ ಸಮರ್ಥ್ ಅವರ ತಾಯಿ ಅಂತಾರೆ, ಹೀಗೀಗೆ ಏನು ಗೊತ್ತಿಲ್ಲಪ್ಪ, ಬೆಳಗ್ಗೆಲಿಂದ ತುಂಬಾ ಜ್ವರ ಇದೆ, ಅವನು ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾನೆ ಅಂತ ಅಂದಾಗ ಇವರು ಸಮರ್ಥನ ನಾವು ನೋಡ್ಬೋದಾ ಅಂತ ಅಂದಾಗ, ಹೋಗಿ ನೋಡಿ ಹೋಗಿ ಅವನು ಹಾಸಿಗೆ ಮೇಲೆ ಬಿದ್ದಿದ್ದಾನೆ ಅಂತ ಹೇಳ್ತಾರೆ. ಹೇಳಿದಾಗ ಆಯ್ತು ಅಂತ ಈ 4 ಜನ ಹೋಗ್ತಾರೆ ಗೈಸ್. ಹೋಗಿ ಸಮರ್ಥ್ಗೆ ಕೇಳ್ತಾರೆ, ಏನಾಯ್ತು ರಾತ್ರಿ, ಯಾಕೆ ನಿನಗ್ ಜ್ವರ ಬಂದಿದೆ, ನೀನ್ ರಾತ್ರಿ ನಮ್ ಜೊತೆ ಯಾಕೆ ಬರ್ಲಿಲ್ಲ, ಅಲ್ಲಿಂದ ಏನಾದ್ರೂ ಓಡಿ ಹೋದೆಯಾ ಏನು ಅಂತ ಕೇಳ್ತಾರೆ. ಕೇಳಿದಾಗ ಇವನ್ ಟೋನ್ ಸ್ವಲ್ಪ ಚೇಂಜ್ ಆಗಿರುತ್ತೆ ಸಮರ್ಥದ್ದು. ಇವತ್ತು ಇವನು ಎಕ್ದಮ್ ಒಂಥರ ಸೀರಿಯಸ್ ಆಗಿ ಮಾತಾಡ್ತಾನೆ. ಏನು, ನಾನು ಅದೇ ರೂಮ್ ನಲ್ಲಿ ಇದ್ದೆ, ನಾನೆಲ್ಲಿ ಓಡಿ ಹೋಗಿಲ್ಲ, ನಾನು ಆರಾಮ್ ಸುತ್ತಾಡ್ಕೊಂಡ್ ಬಂದೆ, ಅಲ್ಲಿ ಏನೂ ಇಲ್ಲ ಅಂತ ಹೇಳ್ತಾನೆ ಇವನು. ಹೇಳಿದಾಗ ಆಗ ಅವ್ರ ಫ್ರೆಂಡ್ಸ್ ಅಂತಾರೆ, ನೀನ್ ಮಾತ್ರ ರಾತ್ರಿ ಬರಲೇ ಇಲ್ಲ, ನಾವು ಹೋಗ್ಬಿಟ್ವಿ ಹೆದರಿ, ಮೂರ್ಛೆ ಬಿದ್ದ್ಬಿಟ್ಟಿದ್ದ, ಸೊ ನಾವು ಅಲ್ಲಿ ನಿಂದ್ರೋಕ್ ಹೋಗ್ಲಿಲ್ಲ ಅಂತ ಅಂತಾರೆ. ಅಂದಾಗ ಸಮರ್ಥ್ ಅಂತಾನೆ, ಆಯ್ತು ಅಲ್ಲಿಂದ ನೀವು ಹೋಗಿರೋದು ನಿಮ್ಗೆ ತುಂಬಾ ಒಳ್ಳೆಯದಾಗಿದೆ, ಇಲ್ಲ ಅಂದ್ರೆ ಅಂತ ಅಂತಾನೆ. ಅಂದಾಗ ಇವ್ರು ಕೇಳ್ತಾರೆ, ಇಲ್ಲ ಅಂದ್ರೆ ಏನು, ಅದು ಹೋಗ್ಲಿ ಬಿಡಿ, ಇಲ್ಲ ಅಂದ್ರೆ ನಿಮ್ಗೇನೋ ಬೇರೆ ಕಂಟಕ ಇತ್ತು, ನೀವು ಹೋಗಿದ್ದೆ ಅಲ್ಲಿಂದ ಒಳ್ಳೇದಾಯ್ತು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಆಯ್ತು ಅಂತ ಹೀಗೆ ಮಾತಾಡ್ಕೋತಾರೆ. ಮಾತಾಡ್ಕೊಂಡ್ ಇವಾಗ ಇವರು ಮತ್ತೆ ಆಸ್ ಯೂಶುವಲ್ ಸ್ಕೂಲ್ಗೆ ಹೋಗ್ತಾರೆ. ಬಟ್ ಇಲ್ಲೇನಂದ್ರೆ ಗಾಯ್ಸ್ ಒಂದ್ ಚೇಂಜಸ್ ಆಗಿರುತ್ತೆ. ಯಾರಲ್ಲಿ ಅಂದ್ರೆ ಸಮರ್ಥ್ನಲ್ಲಿ. ಸಮರ್ಥ್ ಏನಾಗಿರ್ತಾನೆ ಅಂದ್ರೆ ಗಾಯ್ಸ್ ಒಂಥರ ಆ ಒಂದು ಗ್ಯಾಂಗ್ ನ ಲೀಡರ್ ಆಗಿರ್ತಾನೆ ಅವನು. ಅಂಡ್ ಎಲ್ಲರಿಗೂ ಕೇಟ್ಲೆ ಮಾಡ್ತಿರ್ತಾನೆ, ಕಾಡಿಸ್ತಿರ್ತಾನೆ. ಬಟ್ ಇವಾಗ ಆ ಒಂದು ಬಿಲ್ಡಿಂಗ್ ನಿಂದ ಇವನೇನ್ ಬಂದಿರ್ತಾನಲ್ಲ, ಅವತ್ತಿನಿಂದ ಇವನು ಸೈಲೆಂಟ್ ಆಗಿರ್ತಿರ್ತಾನೆ. ಒಬ್ಬೊಬ್ನೆ ಕುಳಿತುಕೊಳ್ಳೋದು, ಒಬ್ಬೊಬ್ನೆ ಮಾತಾಡ್ಕೊಳ್ಳೋದು. ಅಂಡ್ ಸಡನ್ ಚೇಂಜಸ್ ಏನಂದ್ರೆ ಇವರು ಉಡಾಳ್ ಬ್ಯಾಕ್ ಬೆಂಚರ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಇವ್ರೇನ್ ಮಾಡ್ತಿರ್ತಾರೆ ಅಂದ್ರೆ ಓದಲು ಬರೆಯಲು ಇವರು ಹಿಂದ್ಗಡೆ ಇರ್ತಾರೆ, ಇವ್ರಿಗೆ ಓದೋಕ್ ಬರೋಕ್ ಬರ್ತಾ ಇರೋದಿಲ್ಲ. ಸೊ ಸಮರ್ಥ್ನಲ್ಲಿ ಅದು ಒಂದು ಚೇಂಜಸ್ ಆಗುತ್ತೆ. ಏನಂದ್ರೆ ಇವನು ಸಡನ್ ಆಗಿ ಉಡಾಳ್ ಹುಡುಗ ಇದ್ದವನು ಓದೋಕ್ ಬರೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಈ ನಾಲ್ಕು ಜನರ ಜೊತೆ ಸುತ್ತಾಡೋದ್ ಬಿಡ್ತಾನೆ, ಜನರಿಗೆ ಕಾಡ್ಸೋದ್ ಬಿಡ್ತಾನೆ. ಅಂಡ್ ಇವನು ಹಿಂದಿನ ಬೆಂಚಿನಿಂದ ಸೀದಾ ಮುಂದಿನ ಬೆಂಚಿಗೆ ಹೋಗ್ತಾನೆ. ಅವಾಗ ಎಲ್ಲ ಇಡೀ ಕ್ಲಾಸ್ಗೆ ಕ್ಲಾಸ್ ಶಾಕ್ ಆಗುತ್ತೆ. ಅಂಡ್ ಟೀಚರ್ಸ್ ಶಾಕ್ ಆಗ್ತಾರೆ. ಟೀಚರ್ಸ್ ಇವರಿಗೆಲ್ಲ ಬಹಳ ಹೊಡಿತಾ ಇದ್ರು, ಟಾರ್ಚರ್ ಎಲ್ಲ ಮಾಡ್ತಾ ಇದ್ರು, ಪನಿಷ್ಮೆಂಟ್ಸ್ ಎಲ್ಲ ಕೊಡ್ತಾ ಇದ್ರು. ಇವ್ರಿಗೆ ಎಷ್ಟೋ ಸತಿ ಮುಂದ್ ಕುಂದ್ರು ಮುಂದ್ ಕುಂದ್ರು ಅಂತ ಹೇಳ್ತಾ ಇದ್ರು. ಹಲವಾರು ತರದ ಒಂದು ಪ್ಲಾನ್ ಗಳನ್ನ ಮಾಡ್ತಾ ಇದ್ರು ಟೀಚರ್ಸ್. ರೂಲ್ ನಂಬರ್ ಮೇಲೆ ಕುನ್ಸೋದಿರ್ಲಿ, ಆ ತರ ಈ ತರ. ಬಟ್ ಇವ್ರು ಯಾವ್ದೇ ತರ ಕುಂದಿರ್ತಾ ಇರ್ಲಿಲ್ಲ. ಬಟ್ ಇಲ್ಲಿ ಸಡನ್ ಆ ಒಂದು ಗ್ಯಾಂಗ್ ಲೀಡರ್ ಆಗಿದ್ದ ಅಂಡ್ ಅವನು ಅವರಿಂದ ಬಿಟ್ಟು ಇವನು ಎಕ್ದಮ್ ಮುಂದ್ ಬರ್ತಾನೆ ಗೈಸ್. ಒಂದನೇ ಬೆಂಚ್ಗೆ ಕೊಡ್ತಾನೆ, ಟೀಚರ್ಗಂತಾನೆ ನಾನು ಒಂದನೇ ಬೆಂಚ್ಗೆ ಕುಂದಿರ್ತೀನಿ ಅಂತ. ಸೊ ಟೀಚರ್ಗೂ ಒಂಥರ ಅದ್ಭುತ ಅನ್ಸುತ್ತೆ, ಏನಿದು ಬ್ಯಾಕ್ ಬೆಂಚರ್ ಮುಂದ್ಗಡೆ ಕೂತ್ಕೋತಾ ಇದ್ದಾನಲ್ಲ ಅಂತ. ಅವಾಗ ಅವರು ಇರ್ಲಿ ನೋಡೋಣ ಎಷ್ಟ್ ದಿನ ಕುಂದಿರ್ತಾನೆ ಅಂತ ಇವರು ಇದು ಮಾಡ್ತಾರೆ. ಇವನು ಡೈಲಿ ಹೋಮ್ ವರ್ಕ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ, ಎಲ್ಲ ಬರೆಯೋದಿರ್ಬೋದು, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಅಟೆಂಡ್ ಆಗ್ತಿರ್ತಾನೆ ಗಾಯ್ಸ್. ಹೀಗೆ ಇವನೇನಂದ್ರೆ ಒಂದ್ ಒಳ್ಳೆ ಮಾರ್ಕ್ಸ್ ತಗೊಂಡು 10th ನಲ್ಲಿ ಪಾಸ್ ಆಗ್ತಾನೆ. ಆದ ತಕ್ಷಣ ಮನೆಯವರಿಗೂ ಆಶ್ಚರ್ಯ, ಗಾಬರಿ, ಇದೇನಿದು ಎಲ್ಲ ಕ್ಲಾಸ್ಗಳಲ್ಲಿ C+ ಮತ್ತು ಸಿ ಗ್ರೇಡ್ಗಳನ್ನ ತಗೊಳ್ಳೋ ಹುಡುಗ 10th ನಲ್ಲಿ ಎಕ್ದಮ್ A+ ತಗೊಂಡಿದ್ದಾನೆ, ಇವನೇನೋ ಗೋಲ್ಮಾಲ್ ಮಾಡಿದ್ದಾನೆ ಅಂತ ಅವ್ರಿಗೆ ಅನ್ಸುತ್ತೆ. ಅಂದ್ರೆ ಕಾಫಿ ಗಿಫಿ ಹೊಡೆದಿರ್ಬೋದು. ಬಟ್ ಅವ್ರ ಮನೆಯಲ್ಲಿ ಅಂತಾರೆ, ಕಾಫಿ ಹೇಗೆ ಹೊಡೆಯೋಕ್ ಸಾಧ್ಯ, ಅಷ್ಟ್ ಹೊಡೆದ್ರು ಜಸ್ಟ್ ಪಾಸ್, ಒಂದ್ 50-54 ಮಾರ್ಕ್ಸ್ ಬಿರ್ಬೋದು, ಇವನ್ ನೋಡಿದ್ರೆ 90+ ತಗೊಂಡಿದ್ದಾನಲ್ಲ, ಇದು ಏನಿದು ಅಂತಾರೆ. ಅಂದ ತಕ್ಷಣ ಆಯ್ತು ಬಿಡು, ಕೆಲವೊಂದು ಹುಡುಗರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಏನೋ ಚೇಂಜಸ್ ಆಗ್ತವೆ ಅಂತ ಮನೆಯಲ್ಲಿ ಯಾರು ಅಷ್ಟು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಬಟ್ ಏನ್ ಇವರಿಗೆ ಗಾಬರಿ ಆಗುತ್ತೆ ಅಂದ್ರೆ ಗೈಸ್, ಅವನು ಏನ್ ಮಾಡ್ತಾನೆ ಅಂದ್ರೆ ಸಡನ್ ಆಗಿ ಈ ಒಂದು ರಿಸಲ್ಟ್ ಬಂದ್ಮೇಲೆ ಅಡ್ಮಿಷನ್ಸ್ ಸ್ಟಾರ್ಟ್ ಆಗ್ತಾವಲ್ಲ, ಇವ್ರ ಫ್ರೆಂಡ್ಸ್ ಎಲ್ಲ ಆರ್ಟ್ಸ್ ವಿಭಾಗದಲ್ಲಿ ಅಡ್ಮಿಷನ್ಸ್ ಮಾಡಿಸ್ತಿರ್ತಾರೆ ಗೈಸ್ ಫಸ್ಟ್ ಇಯರ್ ನಲ್ಲಿ, ಸಾದಾ ಕಾಲೇಜಲ್ಲೇ ಒಂದು ಗೌರ್ಮೆಂಟ್ ಯಾವ್ದೋ ಕಾಲೇಜ್ಗೆ. ಬಟ್ ಇವನ್ ಸಮರ್ಥ್ ಹಾಗಲ್ಲ, ಇವನ್ ತನ್ನ ತಂದೆ ತಾಯಿಗಳಿಗೆ ಹೇಳ್ತಾನೆ, ನಾನ್ ಇಂಜಿನಿಯರಿಂಗ್ ಮಾಡ್ಬೇಕು, ನಾನ್ ಓದ್ಬೇಕು, ನಾನ್ ಸಾಧಿಸ್ಬೇಕು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಅಂತಾರೆ ಇವರು, ಇವನು ಇಷ್ಟು ಹೊಟ್ಟದಿಂದ ಇಲ್ಲಿ ಮಠ ಓದ್ದೇ ಇರೋನ್ 16 ವರ್ಷದಲ್ಲಿ, ಇವಾಗ ಏನ್ ಇವನ್ ಕಡ್ದು ಕಟ್ಟು ಹಾಕುವಾಗ ಹೇಳ್ತಾ ಇದ್ದಾನೆ. ಅಂಡ್ ಅವ್ರ ಫಾದರ್ ಅಂತಾರೆ, ಇರ್ಲಿ ನೋಡೋಣ ಒಂದ್ ಚಾನ್ಸ್ ಕೊಟ್ಟು ಮಗನಿಗೆ, ಯಾಕೋ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ತಗೊಂಡಿದ್ದಾನೆ 90+, ಸೊ ಆಯ್ತು ಒಮ್ಮೆ ಟ್ರೈ ಮಾಡೋಣ ಫಸ್ಟ್ ಇಯರ್ಗೆ ಅಂತ ಇವರು ಸೈನ್ಸ್ ತಗೋತಾರೆ. ಇವನು ಚೆನ್ನಾಗಿ ಅಲ್ಲಿ ಓದ್ತಾನೆ ಗೈಸ್, ಇಂಜಿನಿಯರಿಂಗ್ ಎಲ್ಲ ಪಾಸ್ ಮಾಡ್ತಾನೆ. ಇಂಜಿನಿಯರಿಂಗ್ ಪಾಸ್ ಮಾಡಿ ಇವಾಗ ಇವನು ಒಂದ್ ಒಳ್ಳೆ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಆಸ್ ಅ ವರ್ಕರ್ ಆಗಿ ಇವನಿಗೆ ಪ್ಯಾಕೇಜ್ ಎಲ್ಲ ಲ್ಯಾಕ್ಸ್ ನಲ್ಲಿ ಇರುತ್ತೆ ಗೈಸ್. 20-20+ ಲ್ಯಾಕ್ ನಲ್ಲಿ ಒಂದು ಸ್ಯಾಲರಿ ಪೇಮೆಂಟ್ ಇರುತ್ತೆ. ಬೆಂಗಳೂರಿನ ಒಂದು ಒಳ್ಳೆ ಕಂಪ್ನಿಯಲ್ಲಿ ಇವನಿಗೆ ಜಾಬ್ ಸಿಕ್ಕಿರುತ್ತೆ. ಸೊ ಇವನು ಆ ಒಂದು ಜಾಬ್ಗೆ ಹೋಗ್ತಾ ಇರ್ತಾನೆ ಗೈಸ್, ಡೈಲಿ ಹೋಗ್ತಿರ್ತಾನೆ. ಸೊ ಹೀಗೆ ಕೆಲವೊಂದು ವರ್ಷಗಳು ಉರುಳುತ್ತವೆ. ಉರುಳಿದ ತಕ್ಷಣ ಅವ್ರ ಮನೆಯಲ್ಲಿ ಏನಂತಾರೆ ಅಂದ್ರೆ, ನೋಡಿ ಇವಾಗ ಇಷ್ಟೆಲ್ಲ ಆಯ್ತು, ಇನ್ ನಾವೇನ್ ಮಾಡ್ಬೇಕಂದ್ರೆ ಸಮರ್ಥದು ಮ್ಯಾರೇಜ್ ಮಾಡ್ಬೇಕು ಅಂತ. ಸೊ ಗೈಸ್, ಇದಕ್ಕಿಂತ ಮೊದಲು ಏನಾಗಿರುತ್ತೆ ಅಂದ್ರೆ ಇವ್ರ ಫ್ರೆಂಡ್ಸ್ಗೆಲ್ಲ ಆಶ್ಚರ್ಯ ಆಗುತ್ತೆ. ಇವ್ರ ಫ್ರೆಂಡ್ಸ್ ಎಲ್ಲ ಅಲ್ಲೇ ಏನಿರ್ತಾರಲ್ಲ ಗೈಸ್, ಆ ಉಡಾಳ್ 4 ಜನ ಅವರು ಅಲ್ಲೇ ಜಸ್ಟ್ ಪಾಸ್ ಆಗಿರ್ತಾರೆ. ಕೆಲವೊಬ್ರು ಫೇಲ್ ಆಗಿ ಮನೆಯಲ್ಲಿ ಕೆಲಸ ಮಾಡೋದು ಅಥವಾ ಅಂಗಡಿಗಳಿಗೆ ಹೋಗೋದು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಒಂದ್ ಫ್ರೆಂಡ್ ಏನಿರ್ತಾನಲ್ಲ ಅದರಲ್ಲಿ ಆ ಫ್ರೆಂಡ್, ಆ 4 ಜನರಲ್ಲಿ ಒಂದ್ ಫ್ರೆಂಡ್ ಇವನ್ ಜೊತೆ ಟಚ್ ನಲ್ಲಿ ಇರ್ತಾನೆ. ಸೊ ಅವನಿಗೆ ಆಶ್ಚರ್ಯ ಆಗುತ್ತೆ, ಇವನು ಇಂಜಿನಿಯರಿಂಗ್ ಎಲ್ಲ ಕ್ರ್ಯಾಕ್ ಮಾಡಿದಾನೆ, ಎಲ್ಲ ರ್ಯಾಂಕ್ ನಲ್ಲೆಲ್ಲ ಪಾಸ್ ಆಗಿದ್ದಾನೆ, ಇವನು ಒಳ್ಳೆ ಜಾಬ್ ಸಿಕ್ಕಿದೆ. ಇವ್ರಿಗೆ ಒಂಥರ ಉರಿಯುತ್ತೆ. ಬಟ್ ಏನ್ ಮಾಡೋದು, ಬೇರೆ ಹುಡುಗರು ಏನಾದ್ರು ಪಾಸ್ ಆದ್ರೆ ಜೀವನದಲ್ಲಿ ಮುಂದೆ ಹೋದ್ರೆ ಅಷ್ಟೇನ್ ಅನ್ಸೋದಿಲ್ಲ ಗಾಯ್ಸ್, ಓ ಹೋಗ್ತಾ ಇದ್ದಾನೆ ಹೋಗ್ಲಿ ಬಿಡು ಅಂತ. ಬಟ್ ಏನಂದ್ರೆ ಗೈಸ್, ಯಾವಾಗ ನಮ್ ಫ್ರೆಂಡ್ಸ್ ಇರ್ತಾರಲ್ಲ, ನಮ್ ಆಸ್ಪಾಸ್ದವ್ರು ಯಾರಾದ್ರೂ ಮುಂದ್ ಹೊಂಟ್ರೆ ಕಾಲ್ ಎಳಿಬೇಕು ಅಥವಾ ಅನ್ಸುತ್ತೆ ಅವರಿಗೆ, ಇದೇನಿದು ಸಡನ್ ಈ ತರ ಚೇಂಜಸ್ ಅಂತ. ಸೊ ಇದು ಆಗ್ತಾರೆ, ಬಟ್ ಇರ್ಲಿ ಬಿಡು ಅಂತ ಅವರು ಸುಮ್ಮ ಆಗ್ತಾರೆ. ಫ್ರೆಂಡ್ಸ್ ಎಲ್ಲ ಅವರಿಗೂ ಆಶ್ಚರ್ಯ ಇರುತ್ತೆ. ಇವಾಗ ಈ ಒಂದು ಮ್ಯಾರೇಜ್ ಡೇಟ್ ಬರುತ್ತೆ ಗೈಸ್, ಈ ಹುಡುಗಿ ಹುಡುಕ್ಬೇಕಲ್ಲ. ಸೊ ಇವ್ರ ಫಾದರ್ ಹೋಗಿ, ಫಾದರ್ ಅಂಡ್ ಮದರ್ ಅವನಿಗೆ ಕೇಳ್ತಾರೆ ಸಮರ್ಥ್ಗೆ, ಸಮರ್ಥ್ ಹೀಗೆ ಹೀಗೆ ನೀನು ಎಲ್ಲ ಸೆಟಲ್ ಆಗಿದೆಯಾ, ಮ್ಯಾರೇಜ್ ಆಗ್ತೀಯಾ ನೀನು ಅಂತ ಅಂದಾಗ ಇವನು ಅಂತಾನೆ, why not sure, ನಾನು ಮ್ಯಾರೇಜ್ ಆಗ್ತೀನಿ, ನನಗೂ ತುಂಬಾ ಏಜ್ ಆಗ್ತಾ ಇದೆ ಅಂತ ಅಂತಾನೆ. ಅಂದ ತಕ್ಷಣ ಆಯ್ತಂತ ಇವರು ಹುಡುಗಿ ಎಲ್ಲ ಹುಡುಕೋಕ್ ಸ್ಟಾರ್ಟ್ ಮಾಡ್ತಾರೆ ಇವ್ರ ಮನೆಯಲ್ಲಿ. ಅವಾಗ ಏನಾಗುತ್ತೆ ಅಂದ್ರೆ ಗಾಯ್ಸ್, ಸಡನ್ ಆ ದಿನದಿಂದ ನೈಟ್ ಈ ಸಮರ್ಥದ್ದು ಹೆಲ್ತ್ ಅಪ್ಸೆಟ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಜ್ವರ ಬರೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂಡ್ ಇವನ್ ರೂಮ್ ನಿಂದ ಏನಂದ್ರೆ ನೈಟ್ ಒಂದು ಹುಡುಗಿ ಅಳೋ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಡೈಲಿ ನೈಟ್ 2 ಗಂಟೆಗೆ ಒಂದು ಹುಡುಗಿ ಅಳ್ತಾ ಇರುತ್ತೆ. So Samarth father and mother ಹೋಗಿ ಚೆಕ್ ಮಾಡ್ತಾರೆ ಅಷ್ಟು ಫ್ಯಾಮಿಲಿ ಮೆಂಬರ್ಸ್, ಏನಿದು ಸಮರ್ಥ್ ರೂಮ್ ನಲ್ಲಿ ಹುಡುಗಿ ಅಳೋ ಸೌಂಡ್ ಬರ್ತಾ ಇದೆ, ಏನಿದು ವಿಚಿತ್ರ ಅಂತ ಇವರು ಹೋಗ್ತಾರೆ. ಹೋಗಿ ನೋಡಿದ್ರೆ ಗಾಯ್ಸ್ ಅವರಿಗೆ ಒಂದು ಶಾಕ್ ಆಗಿರುತ್ತೆ, ಅದು ಒಂದು ಬಿಗ್ ಶಾಕ್. ಏನಂದ್ರೆ ಸಮರ್ಥ್ ಒಂದು ಪಲಂಗ್ನ ಮೂಲೆಯಲ್ಲಿ, ಈ ಬೆಡ್ ಇರುತ್ತಲ್ಲ, ಆ ಬೆಡ್ ನ ಒಂದು ಮೂಲೆ ಇರುತ್ತೆ ಗಾಯ್ಸ್, ಅಲ್ಲೇ ಒಂದು ಪಕ್ಕದಲ್ಲಿ, ಆ ಒಂದ್ ಮೂಲೆಯಲ್ಲಿ ತಲೆ ಕೆಳಗ್ ಮಾಡ್ಕೊಂಡು ಹೆಣ್ಮಗಳ ಧ್ವನಿಯಲ್ಲಿ ಅಳ್ತಾ ಇರ್ತಾನೆ, ಎಕ್ದಮ್ ಜೋರ್ ಜೋರಾಗಿ ಅಳ್ತಾ ಇರ್ತಾನೆ. ಆವಾಗ ಇವ್ರು ನೋಡ್ತಾರೆ, ನೋಡಿ ಹೀಗೆ ನಿಂತ್ಕೊಂಡ್ಬಿಡ್ತಾರೆ. ನಿಂತ್ಕೊಂಡಾಗ ಸಮರ್ಥ್ ಹೀಗೆ ತಲೆ ಎತ್ತಾನೆ, ಎತ್ತಿ ಹುಡುಗಿಯ ಒಂದು ಟೋನ್ ನಲ್ಲಿ ಹೇಳ್ತಾನೆ.
ನೋಡಿ, ನೀವು ಏನಾದರೂ ಸಮರ್ಥನ ಮದುವೆ ಮಾಡಿದ್ರೆ ಅಥವಾ ಇವನಿಗೆ ಏನಾದರೂ ಹೆಣ್ಣು ಹುಡ್ಕೋಕ್ ಸ್ಟಾರ್ಟ್ ಮಾಡಿದ್ರೆ, ಇವನ್ ಮದುವೆ ಆದ ದಿನಾನೇ ಇವನನ್ನ ನಾನು ಸಾಯಿಸ್ತೀನಿ. ಅಂಡ್ ನಿಮ್ ಜೀವನ ಏನಿದೆಯಲ್ಲ ಅದನ್ನ ನಾನು ಅಕ್ಷರಶಃ ನರಕ ಮಾಡ್ಬಿಡ್ತೀನಿ.
ಅಂತ ಒಂದು ಹೆಣ್ಮಗಳ ಧ್ವನಿಯಲ್ಲಿ ಹೇಳ್ತಾನೆ. ನಾನು ಇವನ್ ಜೊತೆ ಸತತವಾಗಿ 14 ವರ್ಷದಿಂದ ಇರ್ತಾ ಇದ್ದೀನಿ. ಯಾವಾಗ ಇವನು 10th ಇದ್ನಲ್ಲ ಅವಾಗಿನಿಂದ ನಾನು ಇವನ್ ಜೊತೆ ಇದ್ದೀನಿ. ಇವನ್ ನನಗೆ ತುಂಬಾ ಇಷ್ಟ ಆಗಿದ್ದಾನೆ. ಇವನನ್ನ ನಾನು ಬಿಡೋದಿಲ್ಲ. ಇವನಿಂದ ನನ್ನನ್ನು ಯಾರಾದ್ರೂ ದೂರ ಮಾಡೋಕ್ ಟ್ರೈ ಮಾಡಿದ್ರೆ ಅವ್ರನ್ನ ನಾನು ಸಾಯಿಸ್ತೀನಿ ಅಂತ ಅವಳು ಸ್ಟ್ರಿಕ್ಟ್ ವಾರ್ನಿಂಗ್ ಹೇಳ್ತಾಳೆ. ಆ ಒಂದು ಇದರಲ್ಲಿ ಹೆಣ್ ಧ್ವನಿಯಲ್ಲಿ ಸಮರ್ಥ್ ಹೇಳ್ತಾನೆ. ಹೇಳಿದ ತಕ್ಷಣ ಆ ಮನೆಯವರಿಗೆಲ್ಲ ಶಾಕ್. ಶಾಕ್ ಆದ ತಕ್ಷಣ ಇವರು ಆಸ್ ಯೂಶುವಲ್ ಹಾಸ್ಪಿಟಲ್ ತೋರಿಸ್ತಾರೆ, ಎಲ್ಲ ಮಾಡ್ತಾರೆ. But no result. 2 ತಿಂಗಳಲ್ಲಿ ಇವನ್ ಫುಲ್ ಡೌನ್ ಆಗ್ತಾನೆ. ಇವನ್ ಹೆಲ್ತ್ ಎಲ್ಲ ಇಲ್ನೆಸ್ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಹೋಗಿ ಕೇಳಿದ್ರೆ ಯಾವುದೇ ರೀಸನ್ಸ್ ಬರ್ತಾ ಇಲ್ಲ, ಎಲ್ಲ ನಾರ್ಮಲ್, ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ. ಆಯ್ತು ಅಂತ ಫೈನಲಿ ನಮ್ಮ ಇಂಡಿಯನ್ ಟ್ರೆಡಿಷನ್ ಪ್ರಕಾರ ಒಂದ್ ಸಾಧು ಬಾಬಾಗೆ ನಾವು ಎಂಟ್ರಿ ಆಗ್ಬೇಕಲ್ಲ, ಇವತ್ತು ಭೇಟಿ ಆಗ್ಬೇಕಲ್ಲ. ಸೊ ಇವ್ರು ಹೋಗಿ ಭೇಟಿ ಆಗ್ತಾರೆ ಗೈಸ್. ಭೇಟಿ ಆದಾಗ ಸಾಧು ಬಾಬಾ ಏನ್ ಅಂತಾರೆ ಅಂದ್ರೆ, ಇವನಿಗೆ ಅವ್ರ ಫ್ಯಾಮಿಲಿಗೆ ಅಂತಾರೆ ಅಂದ್ರೆ, ನೋಡಿ ಇವನು ಹೀಗೀಗೆ 14 ವರ್ಷದ ಹಿಂದೆ SSLC ಇದ್ದಾಗ ಒಂದ್ ಹಾಂಟೆಡ್ ಬಿಲ್ಡಿಂಗ್ ಗೆ ಹೋಗಿದ್ದಾನೆ. ಅಲ್ಲಿ ಇವನಿಗೆ ಒಂದು ದೆವ್ವ ವಕ್ರಿಸ್ಕೊಂಡಿದೆ ಇವನ್ ಮೈಯಲ್ಲಿ. ಅದು ಇವನನ್ನ ಪೊಸೆಸ್ ಮಾಡಿ ಹಿಡ್ಕೊಂಡ್ಬಿಟ್ಟಿದೆ. ಅಂಡ್ ಅದು ಇವಾಗ ಇವನನ್ನ ಬಿಡೋದಿಲ್ಲ. ನೀವು ಏನೇ ಟ್ರೈ ಮಾಡಿ, ನೀವು ಏನೇ ಇದು ಮಾಡಿ, ನೀವು ಅದು ಅವನನ್ನ ಬಿಡೋದಿಲ್ಲ, ಅವನ ಜೀವನ ಹಾಳು ಮಾಡುತ್ತೆ ಅದು. ಅಂಡ್ ಏನಂದ್ರೆ ಅದು ಸಮರ್ಥ್ಗೆ ಏನ್ ಬೇಕಲ್ಲ ಜೀವನದಲ್ಲಿ, ಏನೇನ್ ಆಸೆಗಳಿದ್ವಲ್ಲ ಅದು ಎಲ್ಲ ಈಡೇರಿಸಿದೆ. ಅವನ ಎಜುಕೇಶನ್ ಇರ್ಬೋದು, ಅವನ್ ಗೋಲ್ಸ್ ಇರ್ಬೋದು, ಅವನ್ ಕಾರ್, ಬಿಲ್ಡಿಂಗ್ ಖರೀದಿ ಎಲ್ಲ ಅದು ಅವನ ಸಲುವಾಗಿ ಮಾಡಿದೆ, ಅವನಿಗೆ ಸಪೋರ್ಟ್ ಮಾಡಿದೆ ಅದು. ಅಂಡ್ ಅವನನ್ನ ಅದು ಬಿಡೋದಿಲ್ಲ, ಅದು ಅವನನ್ನ ಹಸ್ಬೆಂಡ್ ಅಂತ ಒಪ್ಕೊಂಡ್ಬಿಟ್ಟಿದೆ ಆ ದೆವ್ವ. ಅಂಡ್ ಆ ದೆವ್ವ ಏನಂದ್ರೆ ನಿಮಗೆ ಏನೇನ್ ಬೇಕಲ್ಲ, ಒಂದ್ ಸಪೋರ್ಟ್ ಬೇಕಲ್ಲ ಜೀವನದಲ್ಲಿ, ಅದೆಲ್ಲ ಅದು ಕೊಡುತ್ತೆ. ಬಟ್ ಒಂದ್ ಕಂಡೀಷನ್ ಏನಂದ್ರೆ ನೀವು ಸಮರ್ಥ್ಗೆ ಬೇರೆ ಮದುವೆ ಮಾಡೋ ಹಾಗಿಲ್ಲ, ಅದು ಆಲ್ರೆಡಿ ಇವನ್ ಜೊತೆ ಫಿಕ್ಸ್ ಆಗ್ಬಿಟ್ಟಿದೆ, ಅದು ಎಲ್ಲ ಸುಖ ಕೊಡುತ್ತೆ, ನೀವು ಟೆನ್ಷನ್ ತಗೋಬೇಡಿ ಅಂತ ಆ ಸಾಧು ಬಾಬಾ ಹೇಳ್ತಾರೆ.
분신사바, 분신사바, 置いてくださ い。
ಹೇಳಿದ ತಕ್ಷಣ ಆಯ್ತು ಅಂತ ಇವ್ರ ಫ್ಯಾಮಿಲಿಯವರು ಕೈ ಬಿಡ್ತಾರೆ. ಅಂಡ್ ಇವನ್ ಟುಡೇ ಸಮರ್ಥ್ ಏನಂದ್ರೆ ಗೈಸ್, ಅವನು ಮ್ಯಾರೇಜ್ ಆಗಿಲ್ಲ ಅಂಡ್ ಅವನು ಒಬ್ನೇ ಚೆನ್ನಾಗಿದ್ದಾನೆ. ಅವನಿಗೆ ಏನ್ ಬೇಕಲ್ಲ ಗೈಸ್, ಸುಖ, ಸವಲತ್ತು, ಸಂಪತ್ತು ಎಲ್ಲ ಅದು ಕೊಟ್ಟಿದೆ. He's a richest person ಇದ್ದಾನೆ ಗೈಸ್, ಎಕ್ದಮ್ ಸುಖವಾಗಿದ್ದಾನೆ. ಅವ್ರ ಫ್ಯಾಮಿಲಿಯವರಿಗೂ ಎಲ್ಲ ತರ ಒಂದು ಸಪೋರ್ಟ್ ಎಲ್ಲ ಸಹಾಯ ಸಿಗ್ತಾ ಇದೆ ಗೈಸ್. ಸೊ ಇದಾಗಿತ್ತು ಇವತ್ತಿನ ಒಂದು ಸ್ಟೋರಿ ಗೈಸ್. ಅಂಡ್ ಗೈಸ್, ನನಗೆ ಕಾಮೆಂಟ್ ನಲ್ಲಿ ಹೇಳಿ, ನೀವು ಸಮರ್ಥನ ಜಗದಲ್ಲಿ ಇದ್ದಿದ್ರೆ ನೀವೇನ್ ಮಾಡ್ತಾ ಇದ್ರಿ, ಆರ್ ನಿಮಗೆ ಆ ದೆವ್ವ ಸಿಕ್ಕಿದ್ರೆ ನೀವು ಯಾವ ತರ ರಿಯಾಕ್ಟ್ ಮಾಡ್ತಾ ಇದ್ರಿ. ಅಂಡ್ ಗೈಸ್ ನೋಡಿ, ಇವಾಗಿಂದ ಜನರೇಷನ್ ನಲ್ಲಿ ಹಲವು ಸುಸೈಡ್ಗಳು ಆಗ್ತಾ ಇದಾವೆ ಮ್ಯಾರೇಜ್ ನ ಸಲುವಾಗಿ. ಸೊ ಸಮರ್ಥ್ ಇವಾಗ 38 or 40 years ಇದೆ ಸಮರ್ಥ್ ಅವರಿಗೆ. ಸೊ ಗೈಸ್ ಹೇಳಿ ಗೈಸ್, ನೀವು ಏನ್ ಮಾಡ್ತಾ ಇದ್ರಿ ಆ ಒಂದು ಸಿಚುವೇಶನ್ ನಲ್ಲಿ ಅಂತ. ಇದಾಗಿತ್ತು ಇವತ್ತಿನ ಸ್ಟೋರಿ. ಅಂಡ್ ಇದೇ ತರ ನಾವು ಮತ್ತೆ ನೆಕ್ಸ್ಟ್ ಸ್ಟೋರಿಯೊಂದಿಗೆ ಭೇಟಿಯಾಗೋಣ ಗೈಸ್. Thank you guys.